ಬಂಗಾರಿ, ನನ್ನ ಮಕ್ಳಿಗೆ ಯಾರು ಇಲ್ಲ ಅಮ್ಮ, ನನಗೂ ಯಾರಿಲ್ಲ, ನೀನು ಹೋಗ್ಬಿಟ್ಟೆ ಅಮ್ಮ.
ಹೋಗ್ಬೇಕು ನಾನು ಹೋಗ್ತಾ ಸೆಲೆಬ್ರೇಷನ್ಸು.
ಒಂದಾನೊಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಬೂಮ್ ಆಗ್ತಿದ್ದಂತೆ ಇಲ್ಲಿನ ಭೂಮಿಗೆ ಬಂಗಾರದ ಬೆಲೆ ಬಂದಿತ್ತು. ಆಗಿನ ಕಾಲದಲ್ಲೇ 6 ಅಡಿ 3 ಅಡಿ ಜಾಗಕ್ಕೂ ಕೊಲೆಗಳೇ ನಡೆದು ಹೋಗಿದ್ವು. ಆದ್ರೆ ಇದೀಗ ಟ್ರೆಂಡ್ ಬದಲಾಗಿದ್ದು ಸೋಷಿಯಲ್ ಮೀಡಿಯಾ ಬೂಮ್ ಆಗ್ತಿದ್ದಂತೆ 6 ಇಂಚು 3 ಇಂಚಿನ ಜಾಗಕ್ಕೆ ಜನ ಹೊಡೆದಾಡಿಕೊಳ್ಳೋ ಮಟ್ಟಕ್ಕೆ ಎಳೆದಿದ್ದಾರೆ. ಕಾಮನ ತುರಾಣಾಂನ ಭಯಾನ ಲಜ್ಜಾ ಅನ್ನೋ ಮಾತನ್ನ ಇವರನ್ನ ನೋಡಿನೇ ಬರೆದಿದ್ದಾರೇನೋ ಅಂತ ಇದೀಗ ಇಡೀ ರಾಜ್ಯದ ಜನನೇ ಮಾತನಾಡಿಕೊಳ್ತಾ ಇದ್ದಾರೆ. ಇವಳ ಹೆಸರು ಕರ್ನಾಟಕದ ಪ್ರತಿಯೊಬ್ಬರಿಗೂ ಚಿರಪರಿಚಿತವಾಗಿ ಹೋಗಿದೆ. ಯಾಕಂದ್ರೆ 11 ವರ್ಷ ಸಂಸಾರ ಮಾಡಿ ಗಂಡನನ್ನ ಬಿಟ್ಟವಳು ಇದೀಗ ಪ್ರಿಯಕರನೇ ಬೇಕು ಅಂತ ಪಟ್ಟು ಹಿಡಿದಿದ್ದಾಳೆ. ಬದುಕಿದ್ರು ಅವನ ಜೊತೆನೆ, ಸತ್ರು ಅವನ ಜೊತೆನೆ ಅಂತ ಹಠ ಹಿಡಿದು ಕೂತಿದ್ದಾಳೆ. ಹೀಗೆ ಇವಳಿಗೆ ಮೊದಲೊಬ್ಬ ಗಂಡನಿದ್ರು ಅವನಿಗೆ ಕೈಕೊಟ್ಟು ಈ ಮಂಜುನಾಥನ ಜೊತೆ ಸೆಕೆಂಡ್ ಇನ್ನಿಂಗ್ಸ್ ನ ಶುರು ಮಾಡಿದ್ಲು. ಅಲ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆದ ಕಾರಣ ಇಬ್ರಿಗೂ 3 ಮಕ್ಕಳಾಗಿದ್ರು. ಆದ್ರೆ ಇದೀಗ ಇವಳಿಗೆ ಮೂರನೆಯವನ ಸಂಘ ಮಾಡಿ ಅವನಿಗೆ ಸೆರಗು ಹಾಸೋ ಮೂಲಕ ತನ್ನ ಮಾನವನ್ನ ತಾನೇ ಕಳ್ಕೊಂಡಿದ್ದಾಳೆ. ಮೊದಲನೆಯವನು ಷಂಡ, ಎರಡನೆಯವನು ಗಂಡ. ಗಂಡನ ಪಕ್ಕದಲ್ಲಿ ಮಲಗಿ ಸಾಕಾಗಿದ್ದವಳಿಗೆ ಇದೀಗ ಮಿಂಡನ ಜೊತೆ ಮಲಗಿ ತೀಟೆ ತೀರಿಸಿಕೊಳ್ಳೋ ಆಸೆ ಹುಟ್ಕೊಂಡಿದೆ. ಹೆಸರಿಗೆ ಇವಳ ಹೆಸರು ಲೀಲಾವತಿಯಾದ್ರೂ ಇವಳ ಲೀಲೆಗಳು ಒಂದೊಂದಲ್ಲ. ಯಾಕಂದ್ರೆ ಮೊದಲು ಒಬ್ಬನನ್ನ ಮದುವೆಯಾಗಿದ್ದ ಇವಳು ಅವನನ್ನ ಬಿಟ್ಟು ಮಂಜುನಾಥನನ್ನ 11 ವರ್ಷಗಳ ಹಿಂದೆ ಮದುವೆಯಾಗಿದ್ಲು. ಇವರ ಸುಖ ಸಂಸಾರಕ್ಕೆ 3 ಮಕ್ಕಳಾಗಿದ್ವು. ಆದ್ರೆ 2 ವರ್ಷದ ಹಿಂದೆ ಇವಳಿಗೆ ಪರಿಚಯವಾಗಿದ್ದ ಸಂತು ಅನ್ನೋನ ಜೊತೆಗಿನ ಸಂಘಕ್ಕೆ ಇವಳು ಮಕ್ಕಳು ಗಂಡನನ್ನೇ ಬಿಟ್ಟಿದ್ದಾಳೆ.
ಸ್ವಲ್ಪ ತಾಳು ಪ್ರಾಯವೇ.
ಹೀಗೆ ಇವಳಿಗೆ ಪ್ರೀತಿಸೋಕೆ ಒಬ್ಬ, ಮದುವೆಯಾಗೋಕೆ ಇನ್ನೊಬ್ಬ, ಸಂಸಾರ ಮಾಡೋಕೆ ಮತ್ತೊಬ್ಬ ಅಂತ ಮೂರು ಮೂರು ಜನರ ಜೊತೆ ಸಂಬಂಧವನ್ನ ಬೆಳೆಸಿದಾಳೆ. ಅವನು ಬೋರಾದ್ರೆ ಇವನು, ಇವನು ಬೋರಾದ್ರೆ ಇನ್ನೊಬ್ನು ಅಂತ ಸಿಕ್ಕ ಸಿಕ್ಕವರ ಜೊತೆ ಸಂಸಾರ ಮಾಡೋದೇ ಇವಳ ಚಟವಾಗಿ ಹೋಗಿದೆ. ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ಕೊಂಡಿದ್ದ ಗಂಡ ಮಂಜುನಾಥ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಕಷ್ಟಪಡ್ತಿದ್ದ. ಆನೇಕಲ್ನ ಬಸವನಪುರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಹೆಂಡತಿ ಮಕ್ಕಳೊಂದಿಗೆ ಹಾಯಾಗಿ ಸಂಸಾರ ಮಾಡ್ಕೊಂಡಿದ್ದ. ಗಂಡ ಸಂಸಾರದ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹೊತ್ಕೊಂಡು ಹಗಲು ರಾತ್ರಿ ದುಡಿಯೋಕೆ ನಿಂತಿದ್ದ. ಆಗ್ಲೇ ಇವಳಿಗೆ ದೇಹ ಬಾಧೆ ಹೆಚ್ಚಾಗಿ ಅದು ತೀರದೆ ಒದ್ದಾಡಿ ಹೋಗಿದ್ಲು. ನೋಡೋಕೆ ಸ್ವಲ್ಪ ಚೆನ್ನಾಗಿರೋದ್ರಿಂದ ಇವಳು ಸಂತು ಅನ್ನೋನ ಸಲುಗೆ ಬೆಳೆಸಿ ಅದು ದೇಹ ಬಾಧೆ ನೀಗೋವರೆಗೂ ಬಂದಿತ್ತು.
ನನ್ನ ಹಸಿಯ ಮೈಗೆ ನಿನ್ನ ಬಿಸಿಯ ಮೈಯ ತೀಡಿ ನೋಡು ಗುಮ್ಮಯ್ಯ.
ಹೀಗೆ ಲೀಲಾವಳಿ ಲೀಲಾವಳಿ ಸಂತು ಜೊತೆ ಸುಖದ ಹಾವಳಿ ಅಂತಿದ್ದವಳಿಗೆ ಸಂತು ಕೊಡ್ತಿದ್ದ ದೇಹ ಸುಖ ಸ್ವರ್ಗವನ್ನೇ ಮೀರಿಸುವಂತಿತ್ತು. 3 ಸಿಸೇರಿಯನ್ ಆಗಿದ್ದ ಕಾರಣ ಪಕ್ಕದಲ್ಲಿ ಮಲಗು ಅಂತ ಗಂಡ ಟಾರ್ಚರ್ ಕೊಡ್ತಿದ್ದಾನೆ ಅಂತ ಲೀಲಾ ಸಂತು ಜೊತೆ ಸೇರ್ಕೊಂಡು ಪರಾರಿಯಾಗಿದ್ಲು. ಸಂತು ಸಂತೃಪ್ತಿಯಾಗೋವರೆಗೂ ಸುಖ ಕೊಡ್ತಿದ್ರಿಂದ ಇವಳು ಅವನ ಪಾದದಾಸಿಯಾಗಿದ್ಲು. ಗಂಡನಿಗಿಂತ ಮಿಂಡ ಕೊಡ್ತಿದ್ದ ಸುಖವೇ ಇವಳಿಗೆ ಪರಮ ಪಾವನವಾಗಿ ಹೋಗಿತ್ತು. ಹೀಗಾಗಿ ನನಗೆ ಅವನೇ ಮುದ್ದು, ನಾಕೆವರು ಒದ್ದು ಅನ್ನೋ ಹಂತಕ್ಕೆ ಇವಳು ಬಂದಿದ್ದಾಳೆ. ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಲೀಲಾ ಮನೆಗೆ ಬರ್ತಿದ್ದ ಸಂತು ಇವಳನ್ನ ರೂಮ್ಗೆ ಹೇಳ್ಕೊಂಡು ಹೋಗಿ ಜಂಗಿ ಕುಸ್ತಿಯನ್ನ ಶುರು ಮಾಡಿ ಬಿಡ್ತಿದ್ದ. ಇವಳು ಸಹ ಸಂತು ಜೊತೆ ಬೆತ್ತಲಾಗಿ ಬೆವರು ಹರಿಸಿ ಸುಸ್ತಾಗಿ ಬಿಡ್ತಿದ್ಲು. ಮನೆಯಲ್ಲಿ ಮಕ್ಕಳಿದ್ದಾರೆ ಅನ್ನೋದನ್ನು ಮರೆತು ಸಂತು ಜೊತೆ ಸಂತೃಪ್ತಿಯಾಗೋವರೆಗೂ ಲೀಲಾ ಸುಖದಲ್ಲಿ ಮುಳುಗಿ ತೇಲಾಡ್ತಿದ್ಲು.
ಮೋಹದ ಪೊರೆಯಿದು ಔಷಧ ದೊರೆಯದು.
ಅತ್ತ ಗಂಡ ಕೆಲಸ ಅಂತ ಊರೂರು ಅಲೀತಿದ್ರೆ ಇತ್ತ ಲೀಲಾ ಸಂತು ಜೊತೆ ಸೇರ್ಕೊಂಡು ಬೆಡ್ರೂಮ್ನಲ್ಲಿ ಬೆವರು ಹರಿಸಿ ಬೆತ್ತಲಾಗಿ ಬಿಡ್ತಿದ್ಲು. ಯಾವಾಗ ಸಂತು ಜೊತೆಗಿನ ಸಂತೋಷದ ಕ್ಷಣಗಳು ಇವಳಿಗೆ ದಿನ ಬೇಕು ಅಂತ ಅನಿಸೋಕೆ ಶುರುವಾಯ್ತೋ ಆಗ್ಲೇ ಇವಳು ಪ್ರಿಯಕರನ ಜೊತೆ ಕಾಲ್ಕಿತ್ತಿದ್ಲು. ಇತ್ತ ಹೆಂಡತಿ ಕೈಕೊಟ್ಟು ಮನೆಯಿಂದ ಪರಾರಿಯಾದ್ಲು ಅಂತ ಇವಳ ಗಂಡ ಮಂಜುನಾಥ ಕಣ್ಣೀರು ಹಾಕ್ತಾ ನನ್ನ ಹೆಂಡತಿ ನನಗೆ ಬೇಕೇ ಬೇಕು ಅಂತ ಸಿಕ್ಕ ಸಿಕ್ಕ ಚಾನೆಲ್ಗಳಿಗೆ ಅಲೀತಾ ಇದ್ದಾನೆ.
ಬಂಗಾರಿ, ನನ್ನ ಮಕ್ಳಿಗೆ ಯಾರು ಇಲ್ಲ ಅಮ್ಮ, ನನಗೂ ಯಾರಿಲ್ಲ, ನೀನು ಹೋಗ್ಬಿಟ್ಟೆ ಅಮ್ಮ.
ಯಾವಾಗ ಮಂಜುನಾಥ ಮೀಡಿಯಾ ಮುಂದೆ ಕಾಣಿಸಿಕೊಂಡೋ ಆಗ್ಲೇ ಇವಳು ಸಹ ಚಾನೆಲ್ಗಳ ಮುಂದೆ ಬಂದು ಇದ್ದಿದ್ದನ್ನ ಹೇಳಿದ್ಲು. ನನ್ನ ಗಂಡ ದಿನ ನನ್ನ ಪಕ್ಕದಲ್ಲಿ ಮಲಗುವಂತಿದ್ದ, ನನಗೆ 3 ಸಿಸೇರಿಯನ್ ಆಗಿದ್ದು ಅವನ ಪಕ್ಕದಲ್ಲಿ ದಿನ ಹೇಗೆ ಮಲಗೋದು ಅಂದವಳು ಇನ್ನೊಬ್ಬನ ಜೊತೆ ಮಲಗೋದಕ್ಕೆ ಮಾತ್ರ ತುದಿಗಾಲಲ್ಲಿ ನಿಂತಿದ್ದಾಳೆ.
ಮೂನು ಅಲ್ಲಿದೆ, ಜಾಮೂನು ಇಲ್ಲಿದೆ, ಸ್ವಲ್ಪ ರುಚಿಯ ನೋಡು ಹೇ ಕರಡಿ ಹೇ ಕರಡಿ.
ಇತ್ತ ಗಂಡ ಸಹ ಅವಳಿಗೆ ದುಡ್ಡು ಕೊಟ್ರೆ ಮಾತ್ರ ನನ್ನ ಪಕ್ಕದಲ್ಲಿ ಬಂದು ಮಲಗ್ತಿದ್ಲು, ಇಲ್ಲದಿದ್ರೆ ಉಪವಾಸ ಕೆಡವುತ್ತಿದ್ಲು ಅಂತ ಹೆಗ್ಗು ಸಿಗ್ಗಿಲ್ಲದೆ ಚಾನೆಲ್ಗಳ ಮುಂದೆ ಹೇಳಿದ್ದಾನೆ.
ಎರಡು ಇಡ್ಲಿ ಕುಡಿಸ್ಬಿಡ್ತದೆ, ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತೀನಿ ಬಡವ.
ಇತ್ತ ಇವಳ ಪ್ರಿಯಕರ ಮಾತ್ರ ನನಗೆ ಅವಳು ಬಂದ್ರೂ ಸರಿ ಬರ್ಲಿಲ್ಲ ಅಂದ್ರೂ ಸರಿ ಅಂತ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾನೆ. ಇನ್ನು ಗಂಡ ಹಾಗೂ ಪ್ರಿಯಕರನ ನಡುವೆ ಗ್ಯಾಪ್ ಅಲ್ಲಿ ನಿಶಾಂತ್ ಅನ್ನೋನ ಜೊತೆಗೂ ಇವಳು ಡಿಂಗ್ ಡಾಂಗ್ ಆಟಗಳನ್ನ ಆಡಿದಾಳಂತೆ. ಸಂತು ಜೊತೆ ಸಂತಸದ ಕ್ಷಣಗಳಲ್ಲಿ ತೇಲಾಡ್ತಿದ್ದ ಇವಳು ನಿಶಾಂತ್ ಅನ್ನೋನ ಜೊತೆಗೂ ಕಾಮವಾಟವನ್ನ ಆಡ್ತಿದ್ಲು ಅಂತ ಇವಳ ಗಂಡ ಮಂಜುನಾಥನೇ ಹೇಳಿದ್ದಾನೆ. ಇತ್ತ ಲೀಲಾ ಮಾತ್ರ ನನಗೆ ಪ್ರಿಯಕರನೇ ಬೇಕು ಅಂತ ಹಠ ಹಿಡಿದು ಕೂತಿದ್ದಾಳೆ. ಇಲ್ಲಿ ಸಂತು ಅನ್ನೋ ಇವನಿಗೆ ಒಂದು ಕಿವಿ ಮಾತನ್ನ ಹೇಳಲೇಬೇಕು. ಲೀಲಾ ಗಂಡ ಬೋರಾದ ತಕ್ಷಣ ಅವನನ್ನ ಬಿಟ್ಟು ಇವನ ಜೊತೆ ಸಂಸಾರ ಮಾಡೋಕೆ ರೆಡಿಯಾಗಿದ್ದಾಳೆ. ನಾಳೆ ಇವಳಿಗೆ ಇನ್ನೊಬ್ಬ ಪರಿಚಯವಾದ್ರೆ ಅವಳು ಅವನ ಜೊತೆ ಹೋಗೋದಕ್ಕೂ ರೆಡಿಯಾಗಿರ್ತಾಳೆ. ಆದ್ರೆ ಆಗ ಗಂಡನನ್ನ ಬಿಟ್ಟಷ್ಟು ಸುಲಭವಾಗಿ ಇವನನ್ನ ಬಿಡೋಕೆ ಆಗದಿದ್ದಾಗ ಇವನಿಗೆ ಸಾವಿನ ದಾರಿಯನ್ನ ತೋರಿಸಿದ್ರು ತೋರಿಸ್ತಾಳೆ. ಹೀಗಾಗಿ ಸಂತು ಯಾವುದಕ್ಕೂ ಹುಷಾರಾಗಿರು ಅಂತ ಹೇಳಬಹುದಷ್ಟೇ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.